ಕಾಯ್ದೆಯನ್ನ ಜಾರಿಗೆ ತಂದ್ರು ಬಿಜೆಪಿಯವರು. ನೀವೇನು ನೀವೇನು ಸಿದ್ದರಾಮಯ್ಯನವರೇ, ನೀವೇನಪ್ಪ ಅವ್ರಿಗಿಂತ ಅಪಾಯಕಾರಿಗಳ? ಸ್ವಲ್ಪ ಅಪಾಯಕಾರಿ ಏನಪ್ಪ? ನಂಬಿಕೆಯ ಮಾತನ್ನಾಡಿ ನಮ್ಮಿಂದ ಓಟನ್ನ ಪಡೆದು ರಾಜಕೀಯ ಗದ್ದಿಗೆಯನ್ನ ಸ್ವೀಕಾರ ಮಾಡಿದ ಮೇಲೆ ನಿಮಗೆ ಕೊಟ್ಟ ಮಾತು ಮರ್ತೋಗುತ್ತೆ ಅನ್ನೋದಾದ್ರೆ ಏನ್ರಿ ಕತೆ ಇದು? ಕೊಟ್ಟ ಮಾತು ಮರಿಬೋದಾ? ಇದು ಸರಿ ಬರೋದಿಲ್ಲ, ಕೂಡಲೇ ರದ್ದು ಮಾಡಬೇಕು. ಯಾಕೆ ಅಂದ್ರೆ ನೀವು ದುಡ್ಡನ್ನ ರೈತರ ಭೂಮಿಯನ್ನ ವ್ಯಾಪಾರ ಮಾಡಿಸೋದ್ರ ಮೂಲಕ ಕಳೆದ ಬಾರಿ ಇಪ್ಪತ್ತಾರು ಸಾವಿರ ಕೋಟಿ ಮುದ್ರಾಂಕ ಶುಲ್ಕದ ಮೂಲಕ ನಿಮ್ಮ ಖಜಾನೆಗೆ ಹಣ ಬಂದಿದೆ. ಎಷ್ಟು ಬಂದಿದೆ? ಇಪ್ಪತ್ತಾರು ಸಾವಿರ ಕೋಟಿ ಮುದ್ರಾಂಕ ಶುಲ್ಕ ಬಂದಿದೆ. ನೀವು ಮಾಡ್ತಿರೋ ಬಿಡ್ತಿರೋ ನಮಗೆ ಕಡಾಖಂಡಿತವಾಗಿ ಘೋಷಣೆ ಆಗ್ಬೇಕು, ಮಾಡ್ತೀವಿ ಅಥವಾ ಮಾಡಲ್ಲ. ನಾವು ರೈತ ವಿರೋಧಿಗಳೇ, ಹೌದು ನಾವು ರೈತ ವಿರೋಧಿಗಳೇ, ಡಿಕ್ಲೇರ್ ಮಾಡ್ಕೊಳ್ಳಿ. ಮತ್ ಇನ್ನೊಂದ್ ಸಾರಿ ನಾವು ರೈತರ ಪರ ಅಂತೇಳಿ ಮಾತಾಡಬಾರ್ದು. ಇದಕ್ಕೆ ನಾವಿಲ್ಲಿ ಬಂದು ಕುಂತಿರೋದು. ನಿಮಗೆ ರಾಜಕೀಯ ಅಧಿಕಾರದ ಕುರ್ಚಿ ಬಹಳ ದೊಡ್ಡ ಸಿಕ್ಕಿರ್ಬೋದು, ಆದ್ರೆ ಹುಡುಗಾಟಿಕೆ ಆಡಂಗಿಲ್ಲ, ಹುಡುಗಾಟಿಕೆಯನ್ನ ರೈತರ ಜೊತೆ ಮಾಡಂಗಿಲ್ಲ. ರೈತರು ಎಷ್ಟು ದಿವಾಳಿ ಆಗ್ತಾರೆ ಅಂದ್ರೆ, ಎಷ್ಟು ಜನ ರೈತರು ಕಳೆದೋಗ್ತಾರೆ ಅಂದ್ರೆ, ಬಂಧುಗಳೇ ನಿಮಗೆ ನೆನಪಿರ್ಲಿ, ಸಣ್ಣ ರೈತರು ಐದು ಎಕರೆಗಿಂತ ಕೆಳಗಡೆ ಇರುವ ರೈತರು ನೂರಕ್ಕೆ ತೊಂಬತ್ತು ಭಾಗ ಇರ್ತಕ್ಕಂಥವ್ರು. ನೂರಕ್ಕೆ ತೊಂಬತ್ತು ಭಾಗ ಇರುವ ರೈತರು ಬೆಂಗಳೂರು ಸುತ್ತಮುತ್ತ ಎಪ್ಪತ್ತೈದು ಭಾಗ ಕಳೆದೋದ್ರು. ದೂರದ ಜಿಲ್ಲೆಗಳಲ್ಲಿ ಇನ್ನ ಹತ್ತು ವರ್ಷಗಳಲ್ಲಿ ಎಪ್ಪತ್ತೈದು ಭಾಗ ರೈತರು ಇರೋದಿಲ್ಲ. ಇದು ನಿಮ್ಮ ಸಾಧನೆ ಮಿಸ್ಟರ್ ಸಿದ್ದರಾಮಯ್ಯನವರೇ. ಕೇವಲ ದುಡ್ಡು ರೈತರು ಭೂಮಿಯನ್ನ ಮಾರಾಟ ಮಾಡಿಸಿದ್ರೆ ದುಡ್ಡು ಬರುತ್ತೆ ಅಂತ ಹೇಳಿ ಕೊಟ್ಟ ಮಾತನ್ನ ಮರೆತು ಇವತ್ತು ಅದೇ ಕಾಯ್ದೆಯನ್ನ ನೀವು ಮುಂದುವರಿಸ್ತಾ ಇದ್ದೀರಲ್ಲ, ನಿಮಗೂ ಆ ಬಿಜೆಪಿಯವ್ರಿಗೂ ಏನ್ ವ್ಯತ್ಯಾಸ ಇದೆ? ಅವರು ಹಗಲ್ ಕಳ್ಳರು, ರಾತ್ರಿ ಕಳ್ಳರು, ಹಗಲ್ ಕಳ್ಳರು. ಅವ್ರು ರಾತ್ರಿ ಕಳ್ಳರು.
ಅವರು ರಾತ್ರಿ ಕಳ್ಳರು, ನೀವು ಹಗಲ್ ಕಳ್ಳರು. ನಮ್ಮ ಕಣ್ಣೆದುರುಗಡೆ ದೊಡ್ಡ ದ್ರೋಹ ಮಾಡುವಂತ ನೀವು ಕಾಂಗ್ರೆಸ್ ಪಕ್ಷದವರು ಎಷ್ಟು ಅಪಾಯಕಾರಿಗಳು ಇದ್ದೀರಿ ಅನ್ನೋದನ್ನ ನಿಮಗೆ ಎಚ್ಚರಿಕೆ ಮಾಡಲಿಕ್ಕೆ ನಾವು ಧರಣಿ ಸತ್ಯಾಗ್ರಹವನ್ನ ಇವತ್ತು ಪ್ರಾರಂಭ ಮಾಡಿದ್ದೀವಿ. ನಾವು ಬಂದಿರತಕ್ಕಂಥದ್ದು ಧರಣಿ ಸತ್ಯಾಗ್ರಹ. ನಿಮ್ಮ ಅಧಿವೇಶನ ಮುಕ್ತಾಯದವರೆಗೆ ನಾವು ಇಲ್ಲೇ ಇರ್ತೀವಿ. ಇರ್ತೀವ ಹೋಗ್ತೀವಪ್ಪ? ಏನ್ ತಾಯಿ, ನಮ್ ಜೊತೆ ಇಲ್ಲೇ ಇರ್ತೀರಾ? ಯಾರ್ಯಾರು ಜಲ್ದಿ ಹೋಗ್ಬೇಕಾಗಿದೆ? ನಾವಿಲ್ಲೇ ಕುಂತಿದ್ದಂಗೆ ಸಾಯಂಕಾಲ ಆದ್ಮೇಲೆ ಹೋಗೋರೆಷ್ಟು ಕೈ ಎತ್ರಿ. ಎಲ್ಲ ಇಲ್ಲೇ ಇರ್ತೀರಿ ತಾನೆ? ಆಮೇಲೆ ಈ ಮೈಸೂರು ಅಧಿವೇಶನ ಮುಕ್ತಾಯಕ್ಕೆ ಬಹಳ.